ವಿದ್ಯುತ್ ಕಂಬಕ್ಕೆ ಬಸ್ ಡಿಕ್ಕಿ, ಅದೃಶ್ಯಾಘಾತದಿಂದ ವಿದ್ಯಾರ್ಥಿಗಳು ಪ್ರಾಣಾಪಾಯದಿಂದ ಪಾರು. ಹೌದು, ಇದು ಚಳ್ಳಕೆರೆ ನಗರದ ತ್ಯಾಗರಾಜ ನಗರದ ಪಿರಮಿಡ್ ಪಾರ್ಕ್ ಬಳಿ ಖಾಸಗಿ ಬಸ್ಸೊಂದು ಖಾಸಗಿ ಶಾಲಾ ವಿದ್ಯಾರ್ಥಿಗಳನ್ನು ಪ್ರವಾಸಕ್ಕೆ ಕರೆದುಕೊಂಡು ಹೊರಟಂತಹ ಸಮಯದಲ್ಲಿ ರಸ್ತೆ ಸಮೀಪ ಇದ್ದ ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ವಿದ್ಯುತ್ ಕಂಬ ಮೂರು ತುಂಡಾಗಿ ರಸ್ತೆ ಮಧ್ಯಕ್ಕೆ ಬಿದ್ದಿದ್ದು, ಸದ್ಯ ಬಸ್ಸಿನಲ್ಲಿ ಇದ್ದಂತಹ ವಿದ್ಯಾರ್ಥಿಗಳು ಪ್ರಾಣಾಪಾಯದಿಂದ ಪಾರಾಗಿರುವಂತಹ ಘಟನೆ ಇಂದು ಬೆಳಗಿನ ಜಾವ 5 ಗಂಟೆಯಲ್ಲಿ ಈ ಘಟನೆ ನಡೆದಿದೆ. ಪಿರಮಿಡ್ ಪಾರ್ಕ್ ಬಳಿ ಇರುವ ಹೋಟೆಲ್ನಲ್ಲಿ ತಿಂಡಿ ತರಲು ಹೋದಾಗ ಖಾಸಗಿ ಬಸ್ ಶಾಲೆಯ ವಿದ್ಯಾರ್ಥಿಗಳಿದ್ದ ಬಸ್ ರಸ್ತೆ ಬದಿಯ ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆದಿದೆ. ಬಸ್ ಡಿಕ್ಕಿ ರಭಸಕ್ಕೆ ವಿದ್ಯುತ್ ಕಂಬ ಮೂರು ತುಂಡಾಗಿ ನೆಲಕ್ಕೆ ಬಿದ್ದಿದ್ದು, ಸದ್ಯ ಈ ವೇಳೆ ವಿದ್ಯುತ್ ಇಲ್ಲದಿದ್ದರಿಂದ ಭಾರೀ ಅನಾಹುತ ತಪ್ಪಿದೆ. ಬೆಸ್ಕಾಂ ಅಧಿಕಾರಿಗಳು ಸ್ಥಳಕ್ಕೆ ದೌಡಾಯಿಸಿ ಮುರಿದ ವಿದ್ಯುತ್ ಕಂಬವನ್ನು ದುರಸ್ತಿ ಪಡಿಸಲು ಮುಂದಾಗಿದ್ದಾರೆ.
ಮಕ್ಕಳಿಗೆ ಎಷ್ಟ್ರ ಮಟ್ಟಿಗೆ ಇರುವಡಪ್ಪ, ಶಾಲೆ ಹುಡುಗರು ಕುಂದ್ರಿಸ್ಕೊಂಡು ಇಷ್ಟ್ರ ಮಟ್ಟಿಗೆ ಬಂದಿದೆ ನಂದು ಅದು ಈ ಸಂಜೆಗೆ.
ಇಲ್ಲ, ಕಂಬ ಅದೇ ಕಂಬ.
ಯಾವ ಊರಿಂದಂತೆ ಸರ್?